ನಾನಿವತ್ತು ಒಂದು ಲೋಟ ಪುರಿಯಿಂದ ಈ ಥರ ಸ್ನ್ಯಾಕ್ಸ್ ಮಾಡ್ತಾಯಿದ್ದೀನಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಈ ಥರ ಸ್ನ್ಯಾಕ್ಸ್ ಮಾಡ್ಕೊಳ್ಳಿ. ಯಾವತ್ತೂ ಕೂಡ ಈ ಥರ ಮಾಡ್ಕೊಂಡಿರಲ್ಲ. ನೀವು ಇದೇ ಥರ ಒಂದು ಒಂದು ಸಲ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಯಾರು ಎಲ್ಲ ವಿಡಿಯೋ ಸ್ಕಿಪ್ ಮಾಡ್ದಿರ ಕೊನೆಯವರೆಗೂ ನೋಡಿ, ನಾನು ಯಾವ ರೀತಿ ಮಾಡ್ತೀನಿ ಅಂತ ನಿಮಗೆ ನೀವೇ ಒಂದು ಸಲ ನೋಡಿಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ ಎಷ್ಟು ರುಚಿಯಾಗಿರುತ್ತೆ ಅಂದರೆ ಸ್ನ್ಯಾಕ್ಸ್ ಅಂತೂ ಅಷ್ಟು ರುಚಿಯಾಗಿರುತ್ತೆ, ಅದ್ಭುತವಾಗಿರುತ್ತೆ ಮಾತ್ರ. ನೀವಂತೂ ಒಂದು ಸಲ ನೋಡಲೇಬೇಕು ನಾನು ಯಾವ ರೀತಿ ಮಾಡ್ತೀನಿ ಅಂತ. ಈಗ ನೋಡಿ, ಫಸ್ಟು ಒಂದು ಲೋಟ Puri ತೊಗೊಂಡು ನಾನು ನೀರು ಹಾಕ್ಕೊಂಡು ನೆನೆಸಿಟ್ಕೊಳ್ತೀನಿ. ಒಂದು ಐದು ನಿಮಿಷ ಹತ್ತು ನಿಮಿಷ ನೆನೆಸ್ಕೊಂಡ್ರೆ ಸಾಕು. ಅದಕ್ಕೆ ಇವಾಗ ನಾನು ಒಂದು ಎರಡು ಈರುಳ್ಳಿ, ಅಂದರೆ ಚಿಕ್ಕ ಚಿಕ್ಕದು ಎರಡು ಈರುಳ್ಳಿನ ಕಟ್ ಮಾಡ್ಕೊಂಡು ಹಾಕ್ಕೊಂಡು, ಈ ಥರ ಚಾಪರ್ ಇದ್ದರೆ ಅದರಲ್ಲಿ ಸಣ್ಣದಾಗಿ, ಇಲ್ಲಾಂದರೆ ಆದಷ್ಟು ಸಣ್ಣದಾಗಿ ಕಟ್ ಮಾಡ್ಕೊಬೇಕು. ಆದಷ್ಟು ಸಣ್ಣದಾಗಿದ್ರೆ ಚೆನ್ನಾಗಿರುತ್ತೆ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಬೇಕು. ಚಾಪರಲ್ಲೇ ಕಟ್ ಮಾಡಬೇಕು ಅಂತೇನಿಲ್ಲ. ಇಲ್ಲ ಅಂದ್ರೂ ಕೂಡ ನೀವು ಒಂದು ಚಾಕುನಲ್ಲೇ ನೀಟಾಗಿ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ನೋಡಿ, ಈ ಥರ ಚಿಕ್ಕದಾಗಿ ಪುಡಿ ಪುಡಿಯಾಗಿ ನಾನು ಕಟ್ ಮಾಡಿಕೊಂಡು ತೊಗೊಂಡಿದ್ದೀನಿ. ನೆಕ್ಸ್ಟು ಕಟ್ ಮಾಡಿರೋ ಈರುಳ್ಳಿನ ಒಂದು ಪಾತ್ರೆನಲ್ಲಿ ಹಾಕ್ಕೊಳ್ತೀನಿ. ನೋಡಿ, ಈ ಥರ ಸಣ್ಣದಾಗಿದೆ, ಎಷ್ಟು ಚೆನ್ನಾಗಿ ಸಣ್ಣದಾಗಿ ಆಗೈತೆ ನೋಡಿ. ಈ ಥರ ಸಣ್ಣದಾಗಿ ಚಾಕುನಲ್ಲೇ ಕಟ್ ಮಾಡ್ಕೊಂಡ್ರೂ ನಡೆಯುತ್ತೆ. ಈ ಥರ ಸ್ನ್ಯಾಕ್ಸ್ ಮಾಡೋದಕ್ಕೆ ಮಾತ್ರ ಈ ಥರ ಸಣ್ಣದಾಗಿ ಕಟ್ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೇರಿಸ್ಕೊತಾ ಇದ್ದೀನಿ, ಕಟ್ ಮಾಡಿ ಸಣ್ಣದಾಗಿ. ಒಂದು ಮೂರು ಹಸಿಮೆಣಸಿನ್ಕಾಯಿನ ಕಟ್ ಮಾಡ್ಕೊಂಡಿದ್ದೀನಿ. ಜೊತೆಗೆ ಮೆಂತ್ಯ ಸೊಪ್ಪಿದು ಮೆಂತ್ಯ ಸೊಪ್ಪನ್ನು ಸೇರಿಸ್ಕೊತಾ ಇದ್ದೀನಿ ಸಣ್ಣದಾಗಿ ಕಟ್ ಮಾಡಿ. ಇದು ಕಡಲೆ ಹಿಟ್ಟು, ಬಜ್ಜಿ ಬೋಂಡಾಗೆ ಬಳಸ್ತೀವಲ್ಲ ಅದು ಕಡಲೆ ಹಿಟ್ಟನ್ನು ಒಂದು ಅರ್ಧ ಬೌಲಷ್ಟು ಸೇರಿಸ್ಕೊಂಡಿದ್ದೀನಿ, ಒಂದು ಅರ್ಧ ಗ್ಲಾಸಷ್ಟು. ಇದು ಪಾಲಕ್ ಸೊಪ್ಪು ಸ್ವಲ್ಪ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ, ಸ್ವಲ್ಪ ಪಾಲಕ್. ಜೊತೆಗೆ ನೆಂದಿರೋ ಪುರಿನ ಈಗ ನೀರಿಂದ ತೆಕ್ಕೊಳ್ಬೇಕು, ಕುಡಿಯೋ ನೀರು ಹಾಕ್ಕೊಂಡು ನೆನೆಸ್ಕೊಳ್ಬೇಕು. ನೋಡಿ, ಈ ಥರ Puri ಎಲ್ಲ ನೆನೆಸಿರ್ತೀವಲ್ಲ ಅದನ್ನು ನೀರೆಲ್ಲ ನೀರಿನ ಅಂಶ ಡ್ರೈ ಮಾಡಿ ಹೋಗ್ಸಿ ಹೋಗ್ಸಿ ಎಲ್ಲ ಹಿಂಡ್ಕೊಂಡು ಎತ್ಕೊಂಡು ಇಟ್ಕೊಳ್ತೀನಿ. ನೋಡಿ, ಒಂದು ಲೋಟ ಪುರಿಯಿಂದ ಎಷ್ಟಾಯಿತು, ಇಷ್ಟಾಗಿದೆ. ಇಷ್ಟಾದ್ರೂ ಸಾಕು. ಇದನ್ನೆಲ್ಲ ಈಗ ಏನು ಮಾಡಬೇಕು ಅಂದರೆ ಕೈಯಿಂದ ಸ್ವಲ್ಪ ಅದರೊಳಗಡೆ ಹಾಕೊಳ್ಳೋದಕ್ಕಿಂತ ಮುಂಚೆ ಕೈಯಲ್ಲಿ ಈ ಥರ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೋಬೇಕು ನೀವು ಕೈಯಲ್ಲೇ. ಆಮೇಲೆ ಇದರಲ್ಲಿ ಹಾಕೋಬೇಕು. ಇವಾಗ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ, ಒಂದು ಕಾಲು ಟೀ ಸ್ಪೂನ್ ಅಷ್ಟು ಮಾತ್ರ.
ಉಪ್ಪು ಹಾಕ್ಕೊಂಬಿಟ್ಟೆ ಇವಾಗೇನೆ. ಉಪ್ಪು ನೋಡ್ಕೊಂಡು ಹಾಕ್ಕೋಬೇಕು. ಸ್ವಲ್ಪ ಪುರಿನಲ್ಲೂ ಕೂಡ ಉಪ್ಪಿನಂಶ ಅನ್ನೋದಿರುತ್ತೆ, ಹಂಗಾಗಿ ಸ್ವಲ್ಪ ನೋಡಿಕೊಂಡು ಉಪ್ಪು ಹಾಕ್ಕೋಬೇಕು. ಯಾಕಂದರೆ ಇದೆಲ್ಲ ಮಿಕ್ಸ್ ಮಾಡಿದ ತಕ್ಷಣ ಸ್ವಲ್ಪ ಕಡಿಮೆ ಆಗೋಗುತ್ತೆ, ಅದಕ್ಕೋಸ್ಕರ. ನೋಡಿ ಈ ಥರ ನೀಟಾಗಿ ನೀವು ನೀರು ಹಾಕ್ಕೊಳ್ದಿರನೇ ನೀವು ಒಂದು ಸಲ ನೀಟಾಗಿ ಎಲ್ಲ ಫುಲ್ಲು ಮಿಕ್ಸ್ ಮಾಡ್ಕೋಬೇಕು, ಎಲ್ಲ ಕಲಿಸ್ಕೊಳ್ಬೇಕು, ಮಿಕ್ಸ್ ಮಾಡ್ಕೋಬೇಕು ಈ ಥರ. ಆಮೇಲೆ ಸ್ವಲ್ಪ ಒಂದು ಸ್ಪೂನಷ್ಟು ಹಾಕ್ಕೊಳ್ಬೇಕು ಅಷ್ಟೇ ನೀರು, ಹೆಚ್ಚಿಗೆ ಹಾಕ್ಕೊಳ್ಬಾರ್ದು. ನೋಡಿದ್ ನೋಡಿದ್ರಲ್ವ, ಅಷ್ಟೇ, ಒಂದೇ ಒಂದು ಸ್ಪೂನಷ್ಟು ಸಾಕು. ಹೆಚ್ಚಿಗೆ ಹಾಕ್ಕೊಂಬಿಟ್ರೆ ತೆಳ್ಳಗಾಗೋಗುತ್ತೆ, ಹೆಚ್ಚಿಗೆ ಹಾಕ್ಕೊಳ್ಬಾರ್ದು, ಇಷ್ಟೇ ಸಾಕು. ಇದಕ್ಕೆ ಹಾಕ್ಕೊಂಡಿರೋದು ನಾನು ಇಷ್ಟೇ: ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಜೊತೆಗೆ ಪಾಲಕು ಮತ್ತು ಇದು ಮೆಂತ್ಯ ಸೊಪ್ಪು ಹಾಕ್ಕೊಂಡಿದ್ದೀನಿ, ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ, ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೀನಿ. ಎಲ್ಲ ಹದವಾಗಿ ಸ್ವಲ್ಪ ನೋಡಿ ಈ ಥರ ಉಂಡೆ ಕಟ್ಟಂಗೆ ಆಗಬೇಕು. ಈ ರೀತಿಯಾಗಿ ಒಡೆ ಆಕಾರ ಥರ ಮಾಡಿಕೊಂಡು ಹಾಕ್ಕೊಂಡು ತೇಲ್ಸ್ಕೊಳ್ಬೇಕು. ನೋಡಿ ಈ ಥರ ನೀಟಾಗಿ ನಿಧಾನವಾಗಿ ಮಾಡೋ ರೀತಿ ಇದೆ, ನಿಧಾನವಾಗಿ ಮಾಡ್ಕೊಳ್ಬೇಕು. ಈಗ ನಾನು ಅಷ್ಟರಲ್ಲಿ ಒಂದು ಬಾಣಲಿನಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಈ ಥರ ನೋಡಿ ಈ ಥರ ತಟ್ಟಿ ತಟ್ಟಿ ಹಿಂಗೆ ನೀಟಾಗಿ ರೌಂಡ್ ಶೇಪ್ ಕೊಟ್ಕೊಂಡು ಈ ಥರ ಸ್ವಲ್ಪ ಪ್ರೆಸ್ ಮಾಡಿಕೊಂಡು ಎಣ್ಣೆನೆಲ್ಲ ಹಾಕ್ಕೊಳ್ಬೇಕು. ಹಾಕಿದ್ಮೇಲೆ ನೀವು ತೆಗೆಯೋವಾಗಿರುತ್ತಲ್ವ, ತೆಗೆಯೋವಾಗಂತೂ ನಿಧಾನವಾಗಿ ಎತ್ತಬೇಕು, ಅಂಟ್ಕೊಂಬಿಡುತ್ತೆ Puri ಹಾಕಿ ಮಾಡ್ತಾ ಇರೋದು. ನೋಡಿ recipe ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಇಷ್ಟಪಟ್ಟು ತಿಂತಾರೆ, ತುಂಬ ಖುಷಿಯಿಂದ ತಿಂತಾರೆ. ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅಷ್ಟು ಚೆನ್ನಾಗಿರುತ್ತೆ ಸ್ನ್ಯಾಕ್ಸು. ಅಂದರೆ ಒಂಥರ ವಡೆ ಥರನೇ ಇರುತ್ತೆ. ನೀವು ಪುರಿ Puri ಹಾಕಿ ಮಾಡಿದ್ದೀರಾ ಅಂತಲೇ ಅನಿಸಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಯಾರಿಗೂ ಗೊತ್ತೇ ಆಗಲ್ಲ ನೀವು ಪುರಿಯಿಂದ ಮಾಡಿರೋದು ಈ ಥರ ವಡೆ recipe ಅನ್ನೋದೇ ಗೊತ್ತಾಗಲ್ಲ. ತುಂಬ ಚೆನ್ನಾಗಿರುತ್ತೆ ಮಾತ್ರ. ನೋಡಿ ಹೀಗೆ ಒಂದೊಂದನ್ನು ಬೆಂದ ಮೇಲೆ ಬೆಂದ ಮೇಲೆ ನಿಧಾನವಾಗಿ ತಿರುಗಿಸ್ಕೊಳ್ಬೇಕು. ಯಾಕಂದರೆ ಪುರಿಯೆಲ್ಲ ಹಾಕಿರೋದ್ರಿಂದ ಸ್ವಲ್ಪ ಬಾಣಲಿ ತಳ ಕಚ್ಬಿಡುತ್ತೆ. ಹಂಗಾಗಿ ನಿಧಾನವಾಗಿ ಒಂದು ಸಲ ಬಿಡಿಸ್ಕೊಂಬಿಟ್ರೆ ಮತ್ತೆ ನೀಟಾಗಿ ಆರಾಮಾಗಿ ಬೇಯುತ್ತೆ ಮಾತ್ರ. ಅದು ಹೀಗೆ ನಿಧಾನವಾಗಿ ಎತ್ಕೋಬೇಕು, ಒಂದೊಂದನ್ನು ಒಂದೊಂದನ್ನು ನಿಧಾನವಾಗಿ ತೆಗಿಬೇಕು. ನೋಡಿ ಒಂದೊಂದು ಕಡೆನೂ ಕೂಡ ಒಂದು ಕೂಡ ಒಡೆದೋಗ್ಲಿಲ್ಲ, ಕಿತ್ತೋಗ್ಲಿಲ್ಲ, ಏನೂ ಇಲ್ಲ. ತುಂಬ ಚೆನ್ನಾಗಿ ಮಾತ್ರ ಬಂದೈತೆ. ತುಂಬ ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ ಮಾತ್ರ. ನೀವಂತೂ ನೀವೇ ಅಂದ್ಕೊಳ್ತೀರ, ನೀವಂತೂ ಇದೇ ಥರ ಮತ್ತೆ ಮತ್ತೆನೇ ಮಾಡ್ಕೊಂಡು ತಿಂತಾನೇ ಇರ್ತೀರ, ಅಷ್ಟು ಚೆನ್ನಾಗಿರುತ್ತೆ ಮಾತ್ರ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ. ನೀವು ಒಂದ್ಸಲ ತಿಂದು ನೋಡಲೇಬೇಕು, ಇದೇ ಥರ ಮಾಡಿಕೊಂಡು ನೀವು ತಿಂದು ನೋಡಲೇಬೇಕು, ಅವಾಗ ನಿಮಗೆ ಗೊತ್ತಾಗುತ್ತೆ ಹಿಂಗಿತ್ತು ಅಂತ. ಇನ್ನು ನನ್ನ ಚಾನಲ್ನ ನೋಡ್ತಾ ಇರೋರು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ಹಂಗೆ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನೋಡಿ ಹೀಗೆ ಬೇಯ್ತೈತೆ ಅಂದರೆ ಈ ಥರ ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಕೂಡ ಬೇಯಿಸ್ತಾನೆ ಇರಬೇಕು. ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಬಂದೈತೆ, ಎಷ್ಟು ಸಖತ್ತಾಗೈತೆ ಅಂದರೆ ಅಷ್ಟು ಸಖತ್ತಾಗೈತೆ. ಈಗ ನಾನು ಯಾವ್ಯಾವ ರೀತಿ ಏನೇನು ಹಾಕಿದ್ದೀನೋ ಅದೇ ರೀತಿ ಅದೇ ಮೆಜರ್ಮೆಂಟಲ್ಲಿ ನೀವು ಹಾಕ್ಕೊಂಡ್ರೆ ನಿಮಗೂ ಕೂಡ ಇದೇ ಥರ ರುಚಿ ರುಚಿಯಾಗಿರುವಂಥ Puri ವಡೇಸ್ ಅಂತೂ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ, ಸ್ನ್ಯಾಕ್ಸ್ ಅಂತೂ ಸೂಪರಾಗಿರುತ್ತೆ. ಈ ಥರ ಸ್ನ್ಯಾಕ್ಸ್ ಮಾಡಿಕೊಂಡು ಕಾಫಿನೋ ಇಲ್ಲ ಬಿಸಿ ಬಿಸಿ ಕಾಫಿ ಇಲ್ಲ ಬಿಸಿ ಬಿಸಿ ಟೀ ಜೊತೆಗೆ ತಿಂತಾಯಿದ್ರೆ ಮಾತ್ರ ಸೂಪರಾಗಿರುತ್ತೆ. ತಿಂತಾಯಿದ್ರೆ ತಿಂತಾನೇ ಇರಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ, ಅಷ್ಟು ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ನೀವೇ ನೋಡಿ ಒಂದ್ಸಲ ನೀವು ಕೂಡ ಇದೇ ಥರ ಟ್ರೈ ಮಾಡಿ. ಇಲ್ಲಾಂದರೆ ಈ ಥರ ಹಿಂಗೆ ಕಾಫಿ ಟೀ ಜೊತೆಗಿಲ್ಲ ಅಂದ್ರೂ ಒಂದು ಸ ಟೊಮೊಟೊ ಸಾಸ್ ಜೊತೆಗೂ ಕೂಡ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಆ ಟೊಮೊಟೊ ಸಾಸ್ ಜೊತೆಗೂ ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ನಿಮ್ಗೆ ಹೆಂಗೆ ಅನಿಸುತ್ತೋ ಆ ರೀತಿಯೇ ತಿನ್ಬೋದು. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಾಗೈತೆ ವಡೆಗಳು ಅಂತಂದರೆ, Puri ವಡೆ ಅಂತ ಅನಿಸುತ್ತಾ ಯಾರಿಗಾದ್ರೂ? ಯಾರಿಗೂ ಅನ್ಸಲ್ಲ, ನೋಡ್ತಾ ಇದ್ರೇ ತಿನ್ನಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಮಾತ್ರ. ಟೇಸ್ಟ್ ಅಂತೂ ಅಷ್ಟೇ ಚೆನ್ನಾಗಿತ್ತು ಮಾತ್ರ, ತುಂಬ ಚೆನ್ನಾಗಿತ್ತು. ನೀವು ಈ ಥರ ಫಸ್ಟ್ ಟೈಮ್ ಟ್ರೈ ಮಾಡೋರು ಕೂಡ ಆರಾಮಾಗಿ ಈಸಿಯಾಗಿ ಮಾಡ್ಕೊಂಡು ತಿನ್ಬೋದು. ನೋಡ್ತಾ ಇದ್ರಲ್ಲ ಒಳಗಡೆನೂ ಕೂಡ ಎಷ್ಟು ಚೆನ್ನಾಗಿ ಬೆಂದೈತೆ, ನೀವೇ ನೋಡಿ ಎಷ್ಟು ಸಖತ್ತಾಗೈತೆ. ನೋಡ್ತಾ ಇದ್ರೇ ಗೊತ್ತಾಗ್ತಾ ಇದೆ, ನೋಡ್ತಾ ಇದ್ರೇ ತಿನ್ನಬೇಕು ಅಂತಲೇ ಅನ್ನಿಸ್ತಾ ಇರುತ್ತೆ, ಅಷ್ಟು ಚೆನ್ನಾಗಿದೆ ಮಾತ್ರ. ನೋಡಿ ಹೊಸ recipe ಯೊಂದಿಗೆ ಬ ಮಾಡಿದ್ದೀನಿ. ಎಲ್ರಿಗೂ ನಮಸ್ಕಾರ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.